ಸ್ನೇಹಿತರೆ ನಮಸ್ಕಾರ. ಇವತ್ತು ನಾವು ಬಾದಾಮಿಯ ಬನಶಂಕರಿ ದೇವಸ್ಥಾನದ ಪ್ರಧಾನ ಅರ್ಚಕರಾದಂತ ಚಿದಂಬರ ಭಟ್ ಸರ್ ಜೊತೆಗಿದ್ದೀನಿ. ದೇವಿ ದರ್ಶನ ಮಾಡಕಂತ ಬಂದೆ, ಗುರೂಜಿ ಅವರು ಸಿಕ್ಕರು. ಕುತೂಹಲ ಇತ್ತು, ದೇವಿ ದೇವಸ್ಥಾನದ ಬಗ್ಗೆ ಒಂದು ಕುತೂಹಲ ಇತ್ತು. ಯಾವಾಗ ಇದು ಮುನ್ನೆಲೆಗೆ ಬಂತು, ಯಾವಾಗ ದೇವಸ್ಥಾನ ಕಟ್ಟಿದ್ರು, ಏನು ಇದ್ರ ಇತಿಹಾಸ ಅನ್ನೋದು ತುಂಬಾ ತಿಳ್ಕೊಳಂತ ಅವಶ್ಯಕತೆ ನಮಗೂ ಇತ್ತು. ನಾನು ತುಂಬಾ ವರ್ಷಗಳಾಗಿತ್ತು ಇಲ್ಲಿ ಬಂದು, ಯಾವಾಗೋ ಚಿಕ್ಕವನಿದ್ದಾಗ ಬಂದಿದ್ದೆ. ಸೊ ಹಾಗಾಗಿ ಬನ್ನಿ ಮಾತಾಡ್ಸೋಣ ಸರ್. ನಮಸ್ಕಾರ.
ಎಲ್ಲ ಬನಶಂಕರಿ ಭಕ್ತರಿಗೆ ನಮಸ್ಕಾರ.
ಶಕ್ತಿ ಮಹಾಮಾತೆ ಬನಶಂಕರಿ, ಸರ್ವಶಕ್ತಿ ಮಹಾಮಾತೆ ಬನಶಂಕರಿ.
ಬನಶಂಕರಿ ದೇವಸ್ಥಾನದ ಅರ್ಚಕರಾಗಿದ್ದು ಚಿದಂಬರ ಭಟ್ಟ ಪೂಜಾರ್ ಅಂತ ನಾವು ಇಲ್ಲಿ ಮೂಲತಃ ಅರ್ಚಕರಾಗಿದ್ದೇವೆ. ಮೂಲತಃ ಅರ್ಚಕರು
ಅಂದ್ರೆ ನಿಮ್ಮ ವಂಶದಿಂದ ಮೊದ್
ವಂಶ ಪಾರಂಪರ್ಯದಿಂದ ಬಂದಿರತಕ್ಕಂಥ ನಮ್ದು ಆನುವಂಶಿಕ ದೇವಸ್ಥಾನ ಇದು. ಸುಮಾರು ಇತಿಹಾಸ ನಮ್ದು ಎಷ್ಟೋ ತಲೆಮಾರು ಆಗಿ ಹೋಗಿದೆ.
ಹ್ಮ್
ನಮ್ಮ ಹಿಂದಿನ ಇತಿಹಾಸ ನೀವು ಕಡತದಲ್ಲಿ ನೋಡಬಹುದು, ಶೃಂಗೇರಿ ಕಡತದಲ್ಲಿ ಸಿಗುತ್ತೆ. ಸುಮಾರು ವರ್ಷದಿಂದ ಒಂದು ಇನ್ನೂರು ವರ್ಷದ ಹಿಂದ್ಗಡೆ ಇತಿಹಾಸ ನಮ್ದೆಲ್ಲ ಇದೆ.
ಇನ್ನೂರು ವರ್ಷ ಇನ್ನೂರು ವರ್ಷಗಳ ಇತಿಹಾಸ ಇದೆ ನಿಮ್ಮ ವಂಶಸ್ಥರು,
ಹೌದು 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 ಇರುತ್ತೆ, ಸಿಗತ್ತೆ ನಿಮಗೆ ನಮ್ಮಲ್ಲಿ. ಯಾಕಂದ್ರೆ ನಮ್ಮ ವಂಶವರು ಚೌಡಂಭಟ್ಟ ಅಂತ ಹೇಳಿ ನಮ್ಮ ವಂಶಸ್ಥರ ಹಿರಿಯರವರು, ಅವರಿಂದ ನಮ್ದೆಲ್ಲ ಒಡೆದು ಬಂದು ಇವತ್ತಿನ ದಿವಸ ಆರು ಮನೆತನಗಳಾಗಿ ಸುಮಾರು ಒಂದು ಐದು ಆರುನೂರು ಜನಗಳು ನಾವಿದ್ದೇವೆ, ಅರ್ಚಕರು ನಾವೆಲ್ಲ.
ಹಿರಿಯರು, ಅರ್ಚಕರು.
ಹೌದು ಹೌದು, ನಮ್ದು ಪ್ರತಿ ವರ್ಷ ನಾವು ಅರ್ಚಕರೆಲ್ಲ ಪ್ರತಿ ವರ್ಷ ಇಲ್ಲಿ ಒಂದೊಂದು ವರ್ಷ ನಾವು ಇಲ್ಲಿ ಸೇವೆಗಾಗಿ ಬರ್ತಾ ಇರ್ತೇವೆ.
ಪ್ರತಿ ವರ್ಷ ಒಬ್ರು ತರ.
ಹೌದು ಹೌದು, ಒಬ್ರು ಇಲ್ಲಿ ಬರ್ತಾ ಇದ್ದೇವೆ.
ಎಷ್ಟು ಕುಟುಂಬ ಇದೆ ಗುರುಜಿ?
ಆರು ಕುಟುಂಬ ನಮ್ದು.
ಆರು ಕುಟುಂಬ.
ಹೌದು, ಆರು ಕುಟುಂಬ.
ಆರು
ಒಂದು ಕುಟುಂಬದಲ್ಲಿ ಇರುವಂತಹದ್ದು ಇವತ್ತಿನ ದಿವಸ ಆರು ಕುಟುಂಬದಲ್ಲಿ ಆಗಿದ್ದೇವೆ.
ಆರು ಕುಟುಂಬ ಆಗಿದೆ.
ಆರು ಕುಟುಂಬದಲ್ಲಿ ಕೂಡ ನಮ್ದು ಹೆರಿಡಿಟರಿ ಟ್ರಸ್ಟ್ ಕೂಡ ಇದೆ. ನಮ್ಮ ಆನುವಂಶಿಕ ಪಾರಂಪರ್ಯದಿಂದ ಬಂದಿರತಕ್ಕಂತಹದ್ದು ದೇವಸ್ಥಾನ ಟ್ರಸ್ಟ್ ಕಮಿಟಿನೂ ಕೂಡ ನಾವೇ ನಿರ್ವಹಣೆ ಮಾಡ್ತೇವೆ.
ನೀವೇ ನಿರ್ವಹಣೆ ಮಾಡ್ತೀರಿ?
ನಾವೇ ಚೇರ್ಮನ್ ಆ್ಯಂಡ್ ಮೆಂಬರ್ಸ್ ಕೂಡ ಅದೆಲ್ಲ ನಾವೇ ಇದ್ದೇವೆ, ಆಡಳಿತ ಮಾಡ್ಕೊಂತ ಬಂದಿದ್ದೇವೆ.
ಹಾ,
ಜೊತೆಗೆ ಆ ಭಗವತಿ ಸೇವೆ, ಆ ಭಗವತಿ ಆರಾಧನೆ ಮತ್ತು ಸೇವೆ, ಪೂಜೆ, ಇಲ್ಲಿ ಬರ್ತಕ್ಕಂಥ ಭಕ್ತಾದಿಗಳ ಒಂದು ವ್ಯವಸ್ಥೆ ಎಲ್ಲವನ್ನೂ ಮಾಡುವಂತಹದ್ದು ನಮ್ಮ ದೇವಸ್ಥಾನ ಟ್ರಸ್ಟ್ ಕಮಿಟಿಯಿಂದ ನಡೀತಾ ಇದೆ. ಇದರಿಂದ ಎಲ್ಲ ಭಕ್ತಗಣಗಳು ನಮಗೆ ಸೇವಾ ಮನೋಭಾವನೆಯಿಂದ ನಮಗೆ ಯಾವ ರೀತಿಯಲ್ಲಿ ಇವರು ಅವರು ನಮಗೆಲ್ಲ ವ್ಯವಸ್ಥೆ ಮಾಡ್ತಾರೆ, ಅದನ್ನು ನಾವಿಲ್ಲೆಲ್ಲ ಭಕ್ತಾದಿಗಳಿಗೆ ಅನುಕೂಲ ಮಾಡುವಂತ ವ್ಯವಸ್ಥೆ ಸೇವಕರಾಗಿ ನಾವಿಲ್ಲಿ ಮಾಡ್ತಾ ಇದ್ದೇವೆ. ಹದಿನಾಲ್ಕು ವರ್ಷದವರೆಗೂ ನಾನು ವೇದ ಮತ್ತು ಸಂಸ್ಕೃತ ಅಭ್ಯಾಸಕ್ಕಾಗಿ ಅಗಡಿ ಆನಂದವನ ಕ್ಷೇತ್ರ ಅಂತ ನೀವು ಕೇಳಿರಬಹುದು. ವೇದಾಭ್ಯಾಸದಲ್ಲಿ ಇದ್ದು ಸಂಸ್ಕೃತ ಮತ್ತು ವೇದಾಭ್ಯಾಸವನ್ನು ಮಾಡ್ತಾ ಇದ್ದೆ. ಎರಡು ವರ್ಷ Sanskrit equal to B A grade ಮಾಡುವುದಕ್ಕೋಸ್ಕರ ನಾನು ಮೈಸೂರು ಮಹಾರಾಜ ಸಂಸ್ಕೃತ ಕಾಲೇಜಲ್ಲಿ ಅಭ್ಯಾಸಕ್ಕೋಸ್ಕರ ನಾನು ಹೋಗಿದ್ದೆ. ಅದಾದ ನಂತರ ಮುಂದೆ ಎಂ ಎ ಈಕ್ವಲ್ ಟು ವೇದ ಸಂಸ್ಕೃತ ಅಭ್ಯಾಸಕ್ಕೋಸ್ಕರ ಮೈಸೂರು ಜಯಚಾಮರಾಜ ಸಂಸ್ಕೃತ ಕಾಲೇಜಲ್ಲಿ ನಾನು ಅಭ್ಯಾಸ ಮಾಡ್ತಾ ಇದ್ದೆ. ಜೊತೆಗೆ ನಾನು ಎಸ್ ಎಸ್ ಎಲ್ ಸಿವರೆಗೂ ನಾನು ಅಭ್ಯಾಸ ಮಾಡಿ, ಜೊತೆಗೆ ಪಿ ಯು ಸಿ ಎರಡನೇ ವರ್ಷದ ಒಂದು ಅಭ್ಯಾಸವನ್ನು ಮಾಡಿ ನಾನು ಇಲ್ಲೇ ಅರ್ಚಕನಾಗಿ ಇದ್ದೇನೆ, ಸೇವೆಯನ್ನು ಮಾಡ್ತಾ ಇದ್ದೇನೆ.
ಸೇವೆ ಸಲ್ಲಿಸ್ತೇವೆ.
ಜೊತೆಗೆ ಬನಶಂಕರಿ ಒಂದು ಆಶೀರ್ವಾದದಿಂದ ತಿರುಪತಿ ತಿರುಮಲದ ದೇವಸ್ಥಾನದ
ಹಾ ಗುರು,
ಎಂಡೋಮೆಂಟ್ ಗೌರ್ಮೆಂಟ್ ಒಂದು ಎಂಡೋಮೆಂಟ್ ಧರ್ಮದತ್ತಿ ಇಲಾಖೆ ಒಳಗೆ ನಾನು ವೇದಾಭ್ಯಾಸದಲ್ಲಿ ಅವ್ರನ್ನ ಒಂದು ಪೋಸ್ಟನ್ನು ಕೊಟ್ಟಿದ್ದಾರೆ.
ಓ,
ನಾನು ಇಲ್ಲೇ ಬಾದಾಮಿಯಲ್ಲಿ ಸೇವೆ ಮಾಡಿಕೊಂಡು ನಾನು ಇಲ್ಲಿ ಇರ್ತಾ ಇದ್ದೇನೆ.
ಸಂತೋಷದ ವಿಷಯ. <laughs> ಖಂಡಿತ ಬನ್ನಿ ಗುರುಜಿ, ದೇವಸ್ಥಾನ ನೋಡೋಣ ಹೆಂಗಿದೆ ಅಂತ ಮಾತಾಡ್ತಾ ಹೋಗೋಣ.
ಬನ್ನಿ ಬನ್ನಿ. ಸಂಡೇ ಸೂಟಿ ಇರೋದು ಮತ್ತು ವಿಶೇಷ ಶುಕ್ರವಾರ ಮತ್ತೆ ಪೌರ್ಣಿಮಾ ಮತ್ತೆ ಮನ್ವಾದ ದಿವಸಗಳಲ್ಲಿ ಮತ್ತು ಈ ಗೌರ್ಮೆಂಟ್ ಹಾಲಿಡೇ ಕೂಡ ಅವುಗಳೆಲ್ಲ ದೇವಿ ವಾರಣೆ ಆಗಿಬಿಟ್ಟಿದೆ. ಅವು ಕೂಡ ಆ ಟೈಮಲ್ಲೆಲ್ಲ ಬಂದು ಹೋಗ್ತಾ ಇರ್ತಾರೆ ಜನಗಳೆಲ್ಲ ವ್ಯವಸ್ಥೆ.
<laughs> ಅಂದ್ರೆ ಯಾವಾಗ ಫ್ರೀ ಇರ್ತಾರೆ ಜನ ಅವಾಗ ಜಾಸ್ತಿ ಬರ್ ಅವಾಗೆಲ್ಲ ಬರೋದು ಸ್ಥಾಪನೆ ಆಗಿತ್ತು
ಅವಾಗೆಲ್ಲ ಬರ್ತಾರೆ, ಬಂದು ಹೋಗಿ ಮಾಡ್ತಾ ಇರ್ತಾರೆ. ಸುಮಾರು ಇದು ನನ್ನ ವೈಯಕ್ತಿಕವಾಗಿ ನಾವು ದೇವಿಯ ಒಂದು ಸ್ಕಂದ ಪುರಾಣದಲ್ಲಿ ನೋಡ್ತಾ ಬಂದರೆ ಸುಮಾರು ಒಂದು ಹದಿನೆಂಟು ನೂರು ವರ್ಷಗಳ ಹಿಂದುಗಡೆದು ಅನ್ನೋದು ಮಾಹಿತಿ ಲಭ್ಯ ಆಗ್ತದೆ.
ಹದಿನೆಂಟುನೂರು ವರ್ಷ, ಸಾವಿರದ ಎಂಟುನೂರು ವರ್ಷಗಳ ಇತಿಹಾಸ ಇದೆ.
ಹದಿನೆಂಟು ನೂರು ವರ್ಷಗಳ ಸಾವಿರದ ಎಂಟುನೂರು ವರ್ಷಗಳ ಇತಿಹಾಸ ಇದೆ ಇದೆ ಅದರ ಹಿಂದುಗಡೆ ಇರುವಂತಹದ್ದು ದೇವಸ್ಥಾನ.
ಹ್ಮ್
ಇದು ಎರಡನೇ ಪುಲಕೇಶಿಯ ಒಂದು ಕುಲ ಕುಲದೇವತೆ ಅಂತಲೂ ಹೇಳ್ಬೋದು. ಚಾಲುಕ್ಯರ ಕುಲದೇವತೆ ಅವಳು, ಕುಲದೇವತೆ ಬಾದಾಮಿ ಕಟ್ಟಿಸಿರಲ್ಲ, ಅವರು ಕಟ್ಟಿಸಿರೋದು ಅಲ್ಲ, ಅವರು ಕಟ್ಟಿಸಿರೋ ಮಾಹಿತಿಗಳು ಇಲ್ಲಿ ಅದರಲ್ಲಿ ಲಭ್ಯ ಆಗುವುದಿಲ್ಲ.
ಚಾಲುಕ್ಯರ ಕುಲದೇವತೆ ಅಂದ್ರೆ ಚಾಲುಕ್ಯರು ಕಟ್ಸಿರೋಂಥ ದೇವಸ್ಥಾನ ಇದು. ಹಾ, ಓಕೆ.
ಸುಮಾರು ವರ್ಷಗಳಿಂದ ಈ ವಂಶ ಪಾರಂಪರ್ಯದಿಂದ ಬಂದಿರತಕ್ಕಂಥ ದೇವಸ್ಥಾನವನ್ನು ನಾವು ನೋಡ್ಲಿಕ್ಕಾಗಿ ನಮ್ಮ ವಂಶಜರು ಇಲ್ಲಿ ಮಾಡಿರ್ಬೋದೇನೋ ಅಂತ ನನಗೆ ಅನಿಸ್ತದೆ.
ಹ್ಮ್
ಆರುನೂರ ಮೂರನೇ ಶಕೆ ಇದೆ ಅಲ್ಲಿ. ಆರುನೂರ ಮೂರನೇ ಶಕೆ ಅಂದರೆ ಸುಮಾರು ಇವ ಎಷ್ಟೋ ವರ್ಷಗಳಿಂದ ಇದು ನಾವು ಅಲ್ಲಿಂದ ಲೆಕ್ಕ ಹಾಕಿ ನೋಡಿದ್ರೆ ಒಂದು ಹದಿನೈದು ನೂರ ಹದಿನೆಂಟು ನೂರು ವರ್ಷಗಳೇ ಆಗುತ್ತೆ. ಅಲ್ಲಿಂದ ಇಲ್ಲಿವರೆಗೂ ಇಷ್ಟು ಇಷ್ಟೊಂದು ಗಲಾಟೆ, ಇಷ್ಟೊಂದು ಜನಗಳು ಬರುವಂತಹದ್ದು ಆ ಕ್ಷಣದಲ್ಲಿ ಇರಲಿಲ್ಲೇನೋ.
ಹ್ಮ್
ಸುಮಾರು ಈ ದೇವಸ್ಥಾನದ ಒಂದು ಇತಿಹಾಸ ಅದರಲ್ಲಿ ಹೇಳಬೇಕಾಗಿತ್ತು. ಇದು ಹೇಗೆ ಪ್ರಾರಂಭ, ಇಲ್ಲಿ ಹೇಗೆ ಬಂತು ಅಂತಂತ ಕೇಳಿದರೆ ಸುಮಾರು ವರ್ಷಗಳಿಂದ ಸ್ಕಂದ ಪುರಾಣದಲ್ಲಿ ಬರುವಂತಹದ್ದು ಇದು. ಯಾವುದೇ ರೀತಿಯ ಒಂದು ಊಟಕ್ಕೋಸ್ಕರ ಮತ್ತು ಪಶು ಪ್ರಾಣಿ ಪಕ್ಷಿಗಳಿಗೆ ತಿನ್ನುವುದಕ್ಕೋಸ್ಕರ ಯಾವುದೇ ಒಂದು ವ್ಯವಸ್ಥೆ ಇಲ್ಲಿ ತೊಂದರೆ ಆಯ್ತಾ ಬಂತು.
ಹ್ಮ್
ಅದರಿಂದ ಎಷ್ಟೋ ಪಶು ಪ್ರಾಣಿ ಪಕ್ಷಿಗಳು ಕೂಡ ಸತ್ತು ಹೋಗ್ತಾ ಬಂದು, ಮರಣವನ್ನು ಹೊಂದ್ತಾ ಬಂತು. ಜನರಾದಿಗ ಅವರಿಗೂ ಕೂಡ ತಿನ್ಲಿಕ್ಕೆ ಒಂದು ಊಟ ಸಿಗದೆ ಮತ್ತು ಕುಡಿಲಿಕ್ಕೆ ನೀರು ಸಿಗದೆ ತುಂಬಾ ಹಾಹಾಕಾರ ಆಗಿ ಆ ರೀತಿಯಾಗಿ ಜನರುಗಳೆಲ್ಲ ಇಲ್ಲಿ ನಶಿಸಿ ಹೋಗ್ತಾ ಬಂತು. ಆ ಒಂದು ಅಗಸ್ತ್ಯ ಋಷಿಗಳು ಆಗಮನ ಆಗಿದೆ ಇಲ್ಲಿ. ಅಗಸ್ತ್ಯ ಋಷಿಗಳು ಬರುವ ರೀತಿಯಲ್ಲಿ ದೇವಾನ ದೇವತೆಗಳೆಲ್ಲ ಮಾಡಿದ್ದಾರೆ.
ಹ್ಮ್
ಅವರು ಇಲ್ಲಿ ಬಂದು ಭಗವತಿಯನ್ನ ಪ್ರಾರ್ಥನೆ ಮಾಡಿ ಮೊದಲು ಅವರು ಕೇಳ್ಕೊಂಡಿರೋದು ಕುಡಿಲಿಕ್ಕೆ ನೀರಿನ ಒಂದು ವ್ಯವಸ್ಥೆ, ಕುಡಿಲಿಕ್ಕೆ ನೀರು ಬೇಕು ಅಂತ.
ಕುಡಿಯಕ್ಕೆ ನೀರಿನ ವ್ಯವಸ್ಥೆ ಈ ಈ ಭಾಗದಲ್ಲಿ.
ಈ ಒಂದು ಭಾಗದಲ್ಲಿ ಕ್ಷಾಮ ಬಂದು ಯಾವುದೇ ರೀತಿ ಮಳೆ ಇಲ್ಲ, ಬೆಳೆ ಇಲ್ಲ, ಸುವೃಷ್ಟಿ ಆಗಬೇಕು, ಜೊತೆಗೆ ಇಲ್ಲಿ ನೀರಿನ ಒಂದು ವ್ಯವಸ್ಥೆ ಸರಿಯಾಗಿ ಬರಬೇಕು ಅನ್ನೋ ಮನೋರೀತಿಯಲ್ಲಿ ಆ ಒಂದು ವ್ಯವಸ್ಥೆ ತಾಯಿ ಭಗವತಿಯ ಆಶೀರ್ವಾದದಿಂದ ಯಾವ ರೀತಿಯಲ್ಲಿ ಆಯ್ತಂದ್ರೆ ಸುಮಾರು ಹನ್ನೆರಡು ತೀರ್ಥಗಳನ್ನು ಅವಳು ಇಲ್ಲಿ ನಿರ್ಮಾಣವನ್ನು ಮಾಡಿದ್ದಾಳೆ.
ಹ್ಮ್
ಹನ್ನೆರಡು ತೀರ್ಥಗಳನ್ನು ಆ ತೀರ್ಥದ ಹೌದು ಹೌದು.
ಹನ್ನೆರಡು ತೀರ್ಥ ಇಲ್ಲಿ ಇದಾವೆ ಗುರುಜಿ ಈಗಲೂ.
ಇಲ್ಲಿ ಸದ್ಯ ನಿಮಗೆ ಸಿಗುವಂತಹದ್ದು ಎದುರಿಗೆ ಪುಷ್ಕರಣಿ ಇದೆ, ಅದು ಹರಿದ್ರ ತೀರ್ಥ ಅಂತ.
ಹೋಗೋಣ ಗುರುಜಿ, ನೋಡ್ಕೊಂಬ. ಹಾ,
ಹಿರಿಯರಿಂದ ಅಲ್ಲಿ ಮಾಡಿರುವಂತಹದ್ದು ಟೈಲ್ಸ್ ಎಲ್ಲ ಹಾಕಿದೆ.
ಹೌದು ಗುರುಜಿ,
ಆ ಟೈಲ್ಸ್ ಇರೋಕ್ಕಿಂತ ಮೊದಲು ಈ ತರ ಕಲ್ಲುಗಳೆಲ್ಲ ಇತ್ತು, ಈ ತರ ಕಲ್ಲು ಚಪ್ಪಡಿಗಳೆಲ್ಲ ಇತ್ತು.
ಈ ತರ ಕಲ್ಲು ಚಪ್ಪಡಿಗಳಿತ್ತು. ಹಾ
ಈ ಕಲ್ಲು ಚಪ್ಪಡಿಗಳಲ್ಲಿ ಮಧ್ಯದಲ್ಲಿ ಏನು ಗೆರೆ ಕಾಣುತ್ತೆ ನಿಮಗೆ, ಇಲ್ಲಿಂದ ಮಳೆಗಾಲದಲ್ಲಿ ನೀರು ಬುಗ್ಗೆ ಬರುತ್ತಾರೆ ಅವುಗಳಲ್ಲಿ.
ಹಾ ಗುರುಜಿ. ಹಾ,
ನಾವೆಲ್ಲ ಆಟ ಆಡ್ತಿದ್ವಿ, ಅಲ್ಲೆಲ್ಲ ಆಟ ಆಡಿದ್ವಿ ನಾವೆಲ್ಲ.
ಆ ಥರ ಇಲ್ಲಿ ನೀರಿನ ಒಂದು ವ್ಯವಸ್ಥೆ ಅಲ್ಲಿ ದೇವಸ್ಥಾನ ಒಳಗ ಹೊರಗಡೆ ನಾವು ಇನ್ನ ಈಗ ನಿಂತು ಮಾತಾಡ್ತಾ ಇದ್ವಿ, ಕಾಯೆಲ್ಲ ಹೊಡಿತಾ ಇದ್ದಾರೆ.
ಹೌದು. ಹಾ,
ಆ ಜಾಗದಲ್ಲಿ ಇಂಥ ಕಲ್ಲುಗಳಿದ್ದಾಗ ಈ ಒಂದೇನು ಮಾರ್ಕ್ ಇದೆ ಇಲ್ಲಿ, ಈ ತರ ಸಂಧಿಗಳಿದ್ದೆ, ಆ ಕಲ್ಲಿನ ಸಂಧಿ ಇದೆ ಇಲ್ಲ, ಈ ಸಂಧಿಯಿಂದ ನೀರಿನ ಬುಗ್ಗೆ ಒಳಗೆ ಬರ್ತಿತ್ತು ಅದು ಊಟಿ ಊಟಿ ಬರೋದು.
ಅದೇ ಈ ಸಂಧಿ ಕಲ್ಲಿನ ಒಂದರ ಮಧ್ಯೆ ಒಂದು ಸಂಧಿ ನಡುಕ
ಅಷ್ಟೊಂದು ನೀರು, ಅಷ್ಟೊಂದು ನೀರು ಏನ್ ಅದನ್ನ ನೋಡ್ತಾ ಇದ್ರೆ ದೇವಸ್ಥಾನವೇ ನೀರಿನಲ್ಲಿದೇನೋ ಅಂತ ಅನಿಸ್ಬೇಕು, ಆ ತರ ಎಲ್ಲ ಇತ್ತು ಅವತ್ತಿನ ಒಂದು ದಿವಸ.
ಊಟಿ ನೀರು ಬರ್ತಿತ್ತು ಅವತ್ತಿನ ಪರಿಸ್ಥಿತಿ. ಇವತ್ತಿನ ಪರಿಸ್ಥಿತಿ ನೀರು.
ಇವತ್ತಿನ ಪರಿಸ್ಥಿತಿಯಲ್ಲಿ ಇವತ್ತಿನ ದಿವಸ ಮಳೆ ಎಲ್ಲ ಕಡಿಮೆಯಾಗಿ ಆ ಈ ತರ ಪುಷ್ಕರಣಿ ಪ್ರತಿನಿತ್ಯಲೂ ಇಲ್ಲಿ ಇಲ್ಲಿಂದ ಎಂಬತ್ತು ಎಕರೆ ಜಮೀನಿಗೆ ನೀರು ಹೋಗೋದು ಪ್ರತಿ ದಿವಸ, ಇಲ್ಲಿಂದ ಪ್ರತಿ ದಿವಸ ಈ ಪುಷ್ಕರಣಿಯಿಂದ ಎಂಬತ್ತು ಎಕರೆ ಜಮೀನಿಗೆ ನೀರು ಹೋಗುವಂತಹದ್ದು.
ಹಾ, ಈ ಪುಷ್ಕರಣಿಯಿಂದ.
ಹೀಗಾಗಿ ಇಲ್ಲಿ ಏನ್ ಮಾಡ್ತಾರೆ, ಈ ಒಂದು ಪುಷ್ಕರಣಿಯಲ್ಲಿ ಯಾರು ಅಮ್ಮನವರಿಗೆ ಒಂದು ಭಕ್ತಿಯಿಂದ ಆ ತಾಯಿಯನ್ನ ಆರಾಧನೆ ಮಾಡಿ ಅವರೊಂದೇನೋ ಕೇಳ್ಕೊಂತಾರೆ, ನನಗೆ ಮಕ್ಕಳಾದ್ರೆ ನಾನಿಲ್ಲಿ ಪುಷ್ಕರಣಿಯಲ್ಲಿ ಬಿಡ್ತೇನೆ ಅಂತ.
ಹ್ಮ್
ಹಾಗೆಲ್ಲ ಬೇಡ್ಕೊಂಡಿರುವ ಎಷ್ಟೋ ಜನಗಳಿಗೆ ಮಕ್ಕಳಾದ ನಂತರ ಬಾಳಿ ದಿಂಡಿನ ಒಂದು ತೊಟ್ಲವನ್ನ ಮಾಡಿ ಇಲ್ಲಿಂದ ಪೂಜೆ ಮಾಡಿ ನಾವು ಈ ತರ ಕೈ ಬಿಟ್ಟು ಬಿಟ್ರೆ ಅಲ್ಲಿ ದೇವಿ ಒಂದು ಪಾದಿಕೆ ಇದೆ, ಅಲ್ಲಿವರೆಗೂ ಹೋಗಿ ಪೂಜೆ ಮಾಡಿಸಿ ಮತ್ತೆ ಪುನಃ ಅಲ್ಲಿ ಪೂಜೆ ಮಾಡಿ ಆ ಮಗುವನ್ನು ಅಲ್ಲಿಂದನೇ ಮತ್ತೆ ಪಾಸು ವಾಪಸ್ ಇಲ್ಲಿಂದ ಕರ್ಕೊಂಡು ಬರುವಂತ ಒಂದು ವ್ಯವಸ್ಥೆ ಈ ತರ ಮೊದಲಿಂದನೂ ಇರುವಂತಹದ್ದು.
ಹ್ಮ್
ಇವತ್ತಿಗೂ ಅವಾಗೆಲ್ಲ ಎಲ್ಲದಕ್ಕೂ ಬಿಟ್ಟು ಅದು ಅದಕ್ಕಾಗಿಯೇ ಒಬ್ಬರು ಅಂಬಿಗ ಇರ್ತಾರೆ.
ಅವಾಗೆಲ್ಲ. ಹಾ.
ಅವರು ಹೊಸದ ಬಾಳಿ ದಿಂಡಿನಿಂದ ಅವರೆಲ್ಲ ಕಟ್ಟಿಕೊಂಡು ಅದನ್ನ ಬಾಳಿ ದಿಂಡಿನ ಕಟ್ಟಿಕೊಂಡು ಅದನ್ನ ತಗೊಂಡು ಅಲ್ಲಿವರೆಗೂ ಹೋಗಿ ಆ ಪೂಜೆ ಎಲ್ಲ ಮಾಡಿಬಿಟ್ಟು ಆ ಮಗುವನ್ನು ಅದರಲ್ಲಿ ಕೂಡಿಸ್ಕೊಂಡು ದೇವಿ ಪಾದಕೆ ಇದೆ ಅಲ್ಲಿ, ಅಲ್ಲಿ ಪಾದಕೆ ಇದೆ, ಅಲ್ಲಿಂದನೇ ಹೀಗೆ ಬಂದು ಇಲ್ಲಿ ವಾಪಸ್ ತಗೊಂಡ್ಬರುವಂತಹದ್ದು.
ಹ್ಮ್ ಅಲ್ಲಿ ದೇವಿ ಪಾದುಕೆ ಇದೆ ಅಲ್ಲಿ. ಹಾ.
ಈ ತರ ಒಂದು ವ್ಯವಸ್ಥೆ. ಅಷ್ಟೊಂದು ನೀರು ಏನೋ ಒಂದು ವ್ಯವಸ್ಥೆ. ಅವ ಅವತ್ತಿನ ದಿವಸ ಯಾಕೆ ಈ ತರ ಆಯ್ತು ಗೊತ್ತಿಲ್ಲ.
ಹ್ಮ್
ಏನ್ ಮತ್ತೆ ಪುನಃ ದೇವಿಯ ಆಶೀರ್ವಾದ ನಮಗಾಗಬೇಕು. ಭಗವತಿಯಲ್ಲಿ ನಾವು ನಿತ್ಯ ಪ್ರಾರ್ಥನೆ ಮಾಡೋದು ಅದೇ. ಯಾವ ಕಾರಣಕ್ಕೂ ಇಲ್ಲಿ ಮಳೆ ಬೆಳೆ ಚೆನ್ನಾಗಿ ಬರಬೇಕು, ಮಳೆ ಬರಬೇಕು, ಪುಷ್ಕರಣಿ ತೀರ್ಥ ತುಂಬಬೇಕು.
ಮಳೆ ಬೆಳೆ ಚೆನ್ನಾಗಿ.
ನಾವು ಇದನ್ನ ಅವಳ ಹತ್ರ ಕೇಳ್ಕೊಂತಾ ಇದ್ದೀವಿ.
ಹ್ಮ್
ಈಗ ಸುಮಾರು ನಾಲ್ಕು ವರ್ಷದಿಂದ ಮಳೆ ಸರಿಯಾಗಿ ಇರದನೇ ಈ ತರ ಒಂದು ವ್ಯವಸ್ಥೆ ಆಗಿದೆ, ತುಂಬಾ ಕಡಿಮೆ ಆಗಿದೆ.
ಹ್ಮ್
ಎಲ್ಲ ಎಲ್ಲದಕ್ಕೂ ತುಂಬಿತ್ತು.
ಬಟ್ ನಾಲ್ಕು ವರ್ಷದಿಂದ ತುಂಬಿತ್ತು.
ಈಗ ಎರಡು ವರ್ಷದಿಂದ ತುಂಬಿರೋದು ಇದು.
ಹ್ಮ್
ಈಗ ಈ ಎರಡು ವರ್ಷದಿಂದ ಮಳೆ ಅಂತೂ ಇನ್ನೂ ಕಡಿಮೆ ಆಗೋಗಿದೆ.
ಈ ಎರಡು ವರ್ಷದಲ್ಲೇ ಎಷ್ಟು?
ಈ ವರ್ಷ ಅಂತೂ ಮಳೆನೇ ಇಲ್ಲ, ಸರಿಯಾಗಿ ಮಳೆನೇ ಇಲ್ಲ.
ಹೌದು.
ನೀರು ಸುಮಾರೆಲ್ಲ ಕಡಿಮೆ ಆಗ್ತಾ ಉಂಟು.
ಬಟ್ ಗುರುಜಿ, ಇದಕ್ಕೆ ನದಿಯಿಂದ ನೀರು ತಗೊಂಬಂದು ಹಾಕೋದು ಆ ಥರ.
ಆ ಥರ ಒಂದು ವ್ಯವಸ್ಥೆ ನಮ್ಮ ಬಾದಾಮಿ ಪಟ್ಟಣದ ಒಂದು ಎಮ್ ಎಲ್ ಎ ಅವರು ಮತ್ತೆ ಅವರೆಲ್ಲ ಇದ್ದಾಗ ಒಂದು ವ್ಯವಸ್ಥೆ ಮಾಡಿದ್ರು.
ಹಾ.
ಎಷ್ಟು ಅವರು ನೀರುಗಳನ್ನು ಇಲ್ಲಿ ಬಿಡ್ತಾರೆ, ಎಲ್ಲ ನೀರು ಹೋಗಿಬಿಡ್ತದೆ ಕೆಳಗಡೆ. ಅವಾಗೆಲ್ಲ ಬೋರುಗಳೆಲ್ಲ ಬಂದಾಗಿರೋ ಎಲ್ಲ ಚಲೋ ಆಗ್ತದೆ.
ಓ
ಇಲ್ಲಿ ಮಾತ್ರ ನಿಂದಿರ್ತಾ ಇಲ್ಲ ನೀರು, ನಿಂತಿಲ್ಲ, ಇವತ್ತಿನವರೆಗೂ ನಿಂತಿಲ್ಲ. ಈ ಜಾತ್ರೆ ಏನು ಬರುತ್ತೆ, ಬನದ ಹುಣ್ಣಿಮೆ ಜಾತ್ರೆ ಆಗ್ತದೆ ನಾಳೆ ಜನವರಿ ಇಪ್ಪತ್ತೈದನೇ ತಾರೀಕಿನ ದಿವಸ ರಥೋತ್ಸವ. ಆ ಟೈಮಲ್ಲಿ ಎಲ್ಲ ವ್ಯವಸ್ಥೆ ಆಗೋದಕ್ಕೋಸ್ಕರ ಇಪ್ಪತ್ನಾಲ್ಕು ತಾಸು ನೀರನ್ನು ಅಲ್ಲಿ ಬಿಡುವಂತ ಒಂದು ವ್ಯವಸ್ಥೆ ಮಾಡಿದ್ದಾರೆ.
ಹಾ ಗುರುಜಿ, ಬರುತ್ತೆ.
ಬರುತ್ತೆ ನೀರು, ನೀರಲ್ಲಿ ಬರುತ್ತೆ, ಕನೆಕ್ಷನ್ ಇದೆ, ಬರುತ್ತೆ.
ಈಗ ಇದೆ ಇದೆ ಕಲೆಕ್ಷನ್ ಇದೆ. ಹಾ
ಆ ನದಿಯಿಂದ ತಗೊಂಡು ಬಂದು ಇಲ್ಲಿ ಹಾಕಿದ್ದಾರೆ, ಬರುತ್ತೆ. ಆ ನದಿಯಲ್ಲೂ ಕೂಡ ಇವತ್ತಿನ ದಿವಸ ಕಡಿಮೆ ಇದೆ ನೀರು. ಮಲಪ್ರಭೆ ನದಿಯಲ್ಲೂ ಕೂಡ ಇವತ್ತಿನ ದಿವಸ ನೀರು ಕಡಿಮೆ ಇದೆ.
ಹೌದು, ನಾವು ಬರ್ತಾ ಇರ್ಬೇಕಾದ್ರೆ ನೋಡಿದ್ವಿ, ಎಲ್ಲ ಬತ್ತೋಗಿದೆ, ನೀರೇ ಇಲ್ಲ.
ನೀರೇ ನೀರಿಲ್ಲ, ಬತ್ತಿ ಹೋಗ್ಬಿಟ್ಟಿದೆ ನೀರೆಲ್ಲ ತುಂಬಾ ಕಡಿಮೆ ಇದೆ.
ಹೌದು,
ಮತ್ತು ಅಲ್ಲಿಂದ ತರುವಂತಹದ್ದು ನೀರು ಇವತ್ತಿನ ದಿವಸ ಇಲ್ಲಿಲ್ಲ. ಏನೋ ಭಗವತಿ ಆಶೀರ್ವಾದ ಆಗ್ಬೇಕು. ನಾವು ಮನುಷ್ಯ ಮಾಡುವಂತ ಪ್ರಯತ್ನ ತುಂಬಾ ಕಡಿಮೆ. ಭಗವತಿ ಕಣ್ಣು ಬಿಟ್ರೆ ಎರಡು ಸೆಕೆಂಡ್ ನಲ್ಲಿ ತುಂಬುತ್ತೆ, ಎರಡೇ ಸೆಕೆಂಡ್ ನಲ್ಲಿ ತುಂಬುತ್ತೆ.
ಎರಡೇ ಸೆಕೆಂಡ್.
ಆ ತರ ಒಂದು ವ್ಯವಸ್ಥೆ ಆಗ್ಬೇಕು. ಎಲ್ಲಾ ಭಕ್ತಾದಿಗಳನ್ನು ನಾವು ಕೇಳೋದದೇ, ನಿಮ್ಮ ಪ್ರಾರ್ಥನೆ, ನಿಮ್ಮ ಸೇವೆ ಅಂತೂ ನಿರಂತರ ನಮಗೆ ಸೇವೆಯನ್ನು ಮಾಡುವಂತ ಒಂದು ವ್ಯವಸ್ಥೆಯನ್ನ ಭಗವತಿ ನಮಗೆ ಕೊಡಲಿ.
ಹ್ಮ್
ನಿಮ್ಮ ಸೇವೆಯನ್ನು ಮಾಡಲಿಕ್ಕೆ ನಿಮ್ಮ ಪ್ರಾರ್ಥನೆ ನಮಗೋಸ್ಕರ ಏನಿರ್ಬೇಕಂದ್ರೆ ಈ ಕಲ್ಯಾಣಿ ತುಂಬು ರೀತಿಯಲ್ಲಿ ಸುವೃಷ್ಟಿ ಯಾವಾಗಲೂ ಇಲ್ಲಿ ಆಗಬೇಕು ಅಂತೇಳಿ ನೀವು ಆ ಭಗವತಿಯನ್ನ ನಿರಂತರ ಪ್ರಾರ್ಥನೆ ಮಾಡಿದರೆ ಇವತ್ತಿನ ದಿವಸ ಆ ಮಳೆನೂ ಆಗತ್ತೆ, ಅದು ಬರುತ್ತೆ.
ಖಂಡಿತ ನಾವು ಅದನ್ನೇ ಬೇಡ್ಕೊಂಡು ಹೋಗೋದು.
ಆ ಥರ ಅವರು ಅಗ್ನಿ ಮನಸ್ಸಿನಿಂದ ಭಗವತಿ ಆರಾಧನೆಯನ್ನು ಮಾಡಬೇಕು. ಮನಸ್ಸಿನಿಂದ ಅವ್ರು ಕೇಳ್ಕೋಬೇಕು, ಈ ಪುಷ್ಕರಣಿ ತೀರ್ಥದಲ್ಲಿ ನೀರು ಬರಬೇಕು, ತೀರ್ಥ ತುಂಬಬೇಕು ಅಂತ
ತೀರ್ಥೋದ್ಭವ ಆಗ್ಬೇಕಿಲ್ಲಿ.
ಆಗ್ಬೇಕು. ನೋಡಿ, ಭ ದೇವ್ ದೇವದ ಸಿಗೋಲ್ಲ ಇಷ್ಟೇ ನೀರು.
ಬಟ್ ಇವತ್ತು ನಮ್ಗೆ ನೋಡೋಕೆ ಸಿಗೋದು ಅಷ್ಟೇ ನೀರು.
ಇವತ್ತಿನ ದಿವಸ ಸಿಗ್ತಾ ಇರೋದು ನೀರು ಇಷ್ಟೇ.
ಈ ಪುಷ್ಕರಣಿಗೆ ನೀರು ಎಲ್ಲಿಂದ ಬರ್ತಿತ್ತು ಗುರೂಜಿ ಮೊದಲೆಲ್ಲ?
ಬುಗ್ಗೆ ಇತ್ತು ಸುಮಾರು, ಇಲ್ಲಿಂದನೇ ನೀರು ಬರೋದು, ಅಂತರ್ಜಲದಿಂದನೇ ನೀರು. ಇದಕ್ಕೆ ಯಾವ್ದು ಯಾವ ಥರ ನೀರು ಇತ್ತಂದ್ರೆ ಇಲ್ಲಿ ನೀರನ್ನು ನಾವೆಲ್ಲ ಕುಡಿದಿದ್ದೇವೆ. ನೀರನ್ನು ಎಂಥ ನೀರು ಅಂತ ಕೇಳಿದ್ರೆ ಇದರಲ್ಲಿ ಒಂದು ಬಳ್ಳಿ ಬರ್ತದೆ.
ಹ್ಮ್
ಇವತ್ತಿನ ದಿವಸ ಬಳ್ಳಿ ಅದೆಲ್ಲ ಇಲ್ಲ. ಒಂದಾನೊಂದು ಕಾಲದಲ್ಲಿ ಇದನ್ನ ಇದು ಆರ್ಕಾಲಜಿಕಲ್ ಡಿಪಾರ್ಟ್ಮೆಂಟಿಗೆ ನಾವು ದೇವಸ್ಥಾನದಿಂದ ನಾವು ಅವರಿಗೆ ಇದನ್ನು ಮೇಂಟೈನ್ ಮಾಡ್ಲಿಕ್ಕೆ ಕೊಟ್ವಿ.
ಹ್ಮ್
ಅವರು ಒಂದು ವ್ಯವಸ್ಥೆಯಲ್ಲಿ ಸೆಂಟ್ರಲ್ ಗೌರ್ಮೆಂಟ್ದಿಂದ ದುಡ್ಡನ್ನು ಸ್ಯಾಂಕ್ಷನ್ ಮಾಡಿಸಿ ಸುಮಾರು ಕೋಟಿಗಟ್ಟಲೆ ರೊಕ್ಕವನ್ನು ಖರ್ಚು ಮಾಡಿ ಇವರೆಲ್ಲ ಇಲ್ಲಿ ಅಗದು ಸುಮಾರು ಒಂದು ವ್ಯವಸ್ಥೆಯನ್ನು ಮಾಡಲಿಕ್ಕೆ ಪಾಪ ಅವರೇನೋ ಒಂದು ವ್ಯವಸ್ಥೆ ಮಾಡಿದರು.
ಹ್ಮ್
ಅದಾದ ನಂತರ ಆಯಿತು ಏನೋ ಯಾಕೆ ಆ ಥರ ಗೊತ್ತಿಲ್ಲ, ಆವಾಗಿಂದ ಸ್ವಲ್ಪ ಕಡಿಮೆ ಆಗ್ತಾನೆ ಬಂದಿದೆ ಅಂದ್ರೆ ಅಡ್ಡಿಲ್ಲ.
ಅಂದ್ರೆ ಸ್ವಚ್ಛ ಮಾಡಿಸಿದ್ಮೇಲೆ
ಸ್ವಚ್ಛ ಮಾಡಿಸೋದು ಆದಮೇಲೆ ಅವರೆಲ್ಲ ಇಲ್ಲಿ ಇದರಲ್ಲಿ ಇರುವಂಥದ್ದನ್ನು ಒಂದು ವಿಶೇಷ ಒಂದು ಬಳ್ಳಿ ಇಲ್ಲಿ, ಅದಕ್ಕೆ ನಾವು ಕನ್ನಡದಲ್ಲಿ ಅಂಬ್ರ ಬಳ್ಳಿ ಅಂಬ್ರ ಬಳ್ಳಿ ಅಂತ ಹೇಳ್ತಿದ್ವಿ.
ಹಾ ಹ್ಮ್
ಅದು ಕಾಲಿಗೆಲ್ಲ ಸುತ್ತಕೊಂಡಿರೋದು, ನಾವು ಈ ಸೈಡ್ ಹೋಗ್ತಾ ಇರ್ಬೇಕಾಯ್ತಂದ್ರೆ ಕಾಲೆಲ್ಲ ಸುತ್ತು ಬಿಡೋದು ಅದು.
ಓಕೆ ಹ್ಮ್
ಆ ಒಂದು ಬಳ್ಳಿಯಿಂದ ನೀರು ನಾವು ಇಲ್ಲಿ ಒಂದು ಕಾಯಿನ್ ಹಾಕಿದ್ರೆ ಅಲ್ಲೆಲ್ಲ ಅಲ್ಲಿವರೆಗೂ ಹೋಗಿರೋದು ಕಾಯಿನ್ ಇಲ್ಲಿಂದ ನಮಗೆ ಕಾಣಿಸ್ತಿರೋದು.
ಹಾ ಸ್ವಚ್ಛವಾಗಿತ್ತು.
ಅಷ್ಟೊಂದು ಸ್ವಚ್ಛವಾಗಿ ನೀರು, ನಿರ್ಮಲವಾಗಿರ್ತಕ್ಕಂಥ ನೀರು. ಇದು ನೀರೆಲ್ಲ ನಾವು ಕುಡಿದಿದ್ದೇವೆ ಅಷ್ಟೇ ಅಲ್ಲ, ಇಲ್ಲಿ ಬರತಕ್ಕಂಥ ಜಾತ್ರೆಯ ಲಕ್ಷಾಂತಗಟ್ಟಲೆ ಜನಗಳೆಲ್ಲ ಈ ದೇವಸ್ಥಾನದ ತೀರ್ಥವನ್ನು ತಗೊಂಡು ಅಡುಗೆ ಮಾಡಿ ಅಮ್ಮನವ್ರಿಗೆ ನೈವೇದ್ಯ ಮಾಡಿ ಉಂಟು. ಆ ಥರ ಎಲ್ಲ ಮಾಡಿರೋದು. ಇದೆಲ್ಲ ನಾವು ಪ್ರತ್ಯಕ್ಷ ನೋಡಿರೋದು.
ಹ್ಮ್
ಇವತ್ತಿನ ದಿವಸ ನಮಗೆ ಈ ಥರ ಯಾಕಾಗಿದೆ ಗೊತ್ತಿಲ್ಲ. ಭಗವತಿ ಯಾಕೆ ಕಂಡುಬಿಡ್ತಾ ಇಲ್ವೋ ಅಥವಾ ಏನು ಆಗಿದೆ ನಮಗೆ ತಿಳಿತಾ ಇಲ್ಲ. ನೀರು ಇದೆ, ನೀರೇನು ಕುಡಿಲಿಕ್ಕಿಲ್ಲ ಅಂತಿಲ್ಲ. ಅವಳು ಯಾವುದಕ್ಕೆ ಪೂಜೆಗೋಸ್ಕರ ಇವತ್ತಿನ ದಿವಸ ಏನು ಮಾಡ್ತಾ ಇದ್ದೀವಲ್ಲ, ಜಾತ್ರೆ ಬಂದರೆ ಸುಮಾರು ನೀರು ಜನರಿಗೆಲ್ಲ ನೀರಿನ ವ್ಯವಸ್ಥೆ ಮತ್ತು ನಮ್ಮ ದೇವಸ್ಥಾನ ಟ್ರಸ್ಟ್ ಕಮಿಟಿಯಿಂದ ಎಲ್ಲ ಆಗತ್ತೆ.
ಹ್ಮ್ ಹ್ಮ್
ಬೇರೆ ಬೋರ್ಗಳೆಲ್ಲ ಇದ್ದಾವೆ, ಅದರಿಂದ ತೊಗೊಂಬರ್ತಾರೆ, ಎಲ್ಲ ವ್ಯವಸ್ಥೆ ಮಾಡ್ತಾರೆ, ಅವರಿಗೆಲ್ಲ ಸ್ನಾನಕ್ಕೋಸ್ಕರ ಇಡ್ತಾರೆ, ಇರುವಂಥ ರೂಮ್ಗಳಲ್ಲೆಲ್ಲ ಇದ್ದಾವೆ, ಎಲ್ಲ ವ್ಯವಸ್ಥೆ ಆಗ್ತದೆ. ಆದರೆ ಈ ಪುಷ್ಕರಣಿ ನೋಡಿದ್ರೆ ಬೇಜಾರಾಗುತ್ತೆ ನಮಗೆ. ಅದು ಒಂದು ಭಗವತಿ ನಮಗೆ
ಖಂಡಿತ ಇದು ನಾವು ಸಣ್ಣರಿದ್ದಾಗ ನೋಡೋದಕ್ಕೂ ಈಗ ನೋಡೋದಕ್ಕೂ ಗುರೂಜಿ ಬಹಳ ವ್ಯತ್ಯಾಸ ಇದೆ.
ಭಾಳ ತುಂಬ ವ್ಯತ್ಯಾಸ ಇದೆ, ತುಂಬ.
ಯಾಕಂದ್ರೆ ನಾವು ಇಲ್ಲಿವರೆಗೂ ನೀರು ಇರ್ತಿದ್ವಿ ಗುರೂಜಿ ಅವಾಗ ನಾವು ಬಂದ.
ಹೌದು ಹೌದು, ನಿತ್ಯ ನಮ್ಮ ಸ್ನಾನ ಇಲ್ಲೇನೆ.
ಹ್ಮ್.
ಸ್ನಾನ ಇಲ್ಲಿಂದ ಪೂರೈಸಿದ ನಂತರ ಇಲ್ಲಿ ತೀರ್ಥವನ್ನು ತಗೊಂಡು ಹೋಗಿ ನಾವಲ್ಲಿ ದೇವಿಗೆ ಅಭಿಷೇಕ ಪೂಜೆಗಳನ್ನೆಲ್ಲ ಮಾಡುವಂಥದ್ದು.
ಸರ್ವಶಕ್ತಿ ಮಹಾಮಾತೆ ಬನಶಂಕರಿ.